ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ದು ಚಾನಲ್ ರೈತರದು, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳಿದ್ದೆ. ಅದರಂತ ಒಂದು ವಿಶೇಷ ವಿಡಿಯೋ ಅಂತ ಹೇಳ್ತೀನಿ. ನಮ್ಮ ಸ್ನೇಹಿತರು ಸಾಕಷ್ಟು ಬೇರೆ ನಮ್ಮ ಚಾನಲ್ ಮುಖಾಂತರ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಮತ್ತೊಮ್ಮೆ ನಾ ಅವ್ರ ಅನುಭವನ ಮತ್ತೆ ನಾನು ನಿಮ್ಮ ಜೊತೆಗೆ ಹಂಚ್ಕೊತೀನಿ. ಏನು ವಿಶೇಷಪ್ಪ ಅಂತಂದ್ರೆ, ಅವರು ಈ ಹೊಲಕ್ಕೆ ಮೆಕ್ಕೆಜೋಳ ಬೆಳೆ ಹಾಕಿದ್ರು. ಈಗ ಅದನ್ನ ಕಂಪ್ಲೀಟಾಗಿ ಕಟಾವು ಮಾಡ್ಕೊಂಡು ಒಕ್ಲಿ ಮಾಡ್ಕೊಂಡು ಈ ಮೆಕ್ಕೆಜೋಳನ ಅವರು ರೂಟ್ ಹೊಡೆದಾರ. ಆ ರೂಟ್ ಹೊಡೆದು ಒಂದ್ಸರಿ ಅದನ್ನ ರೆಡಿ ಮಾಡ್ಬೇಕಂದ್ರೆ ಯಾವ ತರ ಬೇಗ ಕೊಳಿಬೇಕು, ಮತ್ತೆ ಎರಡನೇ ಬೆಳೆಗೆ ನಾವು ರೆಡಿ ಮಾಡ್ಬೇಕಂದ್ರೆ ಈ ಕಸ ಆಗ್ಬಿಡುತ್ತೆ ಹೆಂಗಪ್ಪ ಅಂತ ನಮ್ಗೊಂದು ತಲೆ ಬರುತ್ತೆ. ಆ ಮಾಹಿತಿ ಅದು ಯಾವ ತರ ಅವರು ರೂಟ್ ಹೊಡಿಸ್ತಾರ, ಜೊತೆ ಯಾವ ತರ ಮತ್ತೆ ಎರಡನೇ ಬೆಳೆಗೆ ತಯಾರಾಗ್ತೈತಿ, ಎರಡನೇ ಬೆಳೆ ಏನ್ ಹೇಳ್ತಾರ ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋದ್ರೆ. ಆ, ನಮಸ್ತೆ.
ನಮಸ್ತೆ, ನಾನು ನಿಮ್ಮ ಸುರೇಶ್ ಸಜ್ಜನ್ ಅಂತೇಳಿ, ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾಲೂಕು ಬಟಗೇರಿ ಗ್ರಾಮದವನು. ಈ ಹಿಂದೆ ನಮ್ಮ ಸ್ನೇಹಿತನ ಹಲವಾರು ವಿಡಿಯೋಗಳಲ್ಲಿ ನಾನಿದ್ದೇನೆ. ಈಗ ಅವರು ಈ ಭೂಮಿ ಸಿದ್ಧತೆಯನ್ನ ಮಾಡಿಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳಿದ್ರು. ಎಲ್ಲರೇ ರೈತರು ಎಲ್ಲರ ಭೂಮಿ ಸಿದ್ಧತೆಯನ್ನ ಅವರವರ ಅನುಕೂಲ ತಕ್ಕಂಗೆ ಮಾಡ್ತಾರೆ. ನಾನು ಪ್ರತಿ ವರ್ಷ ಒಂದು ಹತ್ತು ವರ್ಷದಿಂದ ಆ, ಭೂಮಿ ಸಿದ್ಧತೆಯನ್ನ ಒಂದನೇ ಬೆಳೆ ಆದ್ಮೇಲೆ ತದನಂತರ ಎರಡನೇ ಬೆಳೆಯನ್ನ ಆ, ಕೆಲವರು ಸೂರ್ಯಕಾಂತಿ ಹಾಕ್ತಾರೆ, ಕೆಲವೊಬ್ರು ಸು- ಸಜ್ಜೆ ಹಾಕ್ತಾರ, ಕೆಲವೊಬ್ರು ಮೆಕ್ಕೆಜೋಳನ ಹಾಕ್ತಾರ. ಆ, ಅವ್ರವ್ರು ಏನ ಭೂಮಿ ಆ, ಸಿದ್ಧತೆ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಹೇಳ್ತೇನೆ. ಈಗ ಫಸ್ಟ್ ನಾನು ಪಾಪ್ಕಾರ್ನ್ ಹಾಕಿದ್ದೆ, ಒಂದನೇ ಬೆಳೆಯಾಗಿ ಪಾಪ್ಕಾರ್ನ್ ಹಾಕಿದ್ದೆ. ಪಾಪ್ಕಾರ್ನ್ ಈಗ ಆಲ್ರೆಡಿ ಎಲ್ಲದೂ ಬಂತು.
ಪಾಪ್ಕಾರ್ನ್ ಮೆಕ್ಕೆಜೋಳ
ಮೆಕ್ಕೆಜೋಳ ಮೆಕ್ಕೆಜೋಳ ಅದು ಇನ್ನು ಕ- ಕಟಾವ್ ಮಾಡೀವಿ, ರಾಶಿ ಮಾಡೀವಿ, ಇನ್ನು ರಾಶಿ ತುಂಬಿಲ್ಲ. ನಮ್ಮ ಸ್ನೇಹಿತ ವಿಡಿಯೋ ಮಾಡೋಣ ಬಂದೀನಿ. ಈಗ ಜಸ್ಟ್ ಇನ್ನು ಈಗ ನಾ ಐದು ದಿವಸ ಆಯ್ತು ಇದು ಕಟಾವ್ ಮಾಡಿ. ಈ ಭೂಮಿ ಏನೈತಲ್ಲ, ಇದನ್ನೇ ಮಾಡಿದೆ ಒಂದು ಸಲ ಎಲ್ಲದೂ ರೋಟೋವೇಟರ್ ಮೂಲಕ ಭೂಮಿನ ಟ್ರ್ಯಾಕ್ಟರ್ನಿಂದ ಎಲ್ಲ ರೂಟರ್ ಹೊಡಿಸಿದೆ. ಆಮೇಲೆ ಎಕರೆಗೆ ನಾಲ್ಕು ಚೀಲ ಅಂತಾಗ ಅಂದ್ರೆ ಐವತ್ತು ಕೆ ಜಿ ಬ್ಯಾಗ್ ಇಲ್ಲ ಸೂಪರ್ ಫಾಸ್ಫೇಟ್ ಅಂತ ಹೇಳಿ. ಇದು ಎರಡು ರೀತಿಯಾಗಿರ್ತ, ಇಲ್ಲ ಎರಡು ರೀತಿ ಇರ್ತ, ಒಂದು ಗುಳಿಗೆ ರೀತಿಯಾಗಿರ್ತ, ಒಂದು ಪೌಡರ್ ಪ್ರಕಾರ ಇರ್ತ.
ಅಂದ್ರೆ
ಗುಳಿಗೆ ಹಾಕೋದ್ರಿಂದ ಅಷ್ಟು ಎಫೆಕ್ಟ್ ಆಗಲ್ಲ. ಆದ್ರೆ ಇದನ್ನ ಏನ್ ಮಾಡಕಂದ್ರ ಪೌಡರ್ ಟೈಪ್ ಇರ್ತಲ್ಲ, ಇದನ್ನೇ ತಗೊಂಡು ಹಾಕ್ಬೇಕು.
ಇದು ಪೌಡರ್, ಹ್ಮ್.
ಇದು ಪೌಡರ್. ಇದು ಈ ಪೌಡರ್ ಏನ್ ಮಾಡಬೇಕು, ಎಕರೆಗೆ ನಾಲ್ಕು ಐದು ಚೀಲ ಹಾಕ್ಬೋದು. ಇದು ಐದ್ನೂರು ಆರ್ನೂರು ರೂಪಾಯಿ ಒಂದು ಚೀಲ ಇರ್ತ. ಇದನ್ನ ಏನ್ ಮಾಡಕಂದ್ರ ಎಕರೆಗೆ ನಾಲ್ಕರಿಂದ ಐದು ಚೀಲ ಏನ್ ಮಾಡಬೇಕು, ಕಂಪ್ಲೀಟ್ ರೂಟೋವೇಟರ್ ಫಸ್ಟ್ ಮೆಕ್ಕೆಜೋಳವನ್ನ ರೂಟರ್ ಹೊಟ್ಟೆ ಹೊಡಿಬೇಕು. ರೂಟರ್ ಹೊಡೆದ ಮೇಲೆ ಇದನ್ನ ನಾಲ್ಕರಿಂದ ಐದರಿಂದ ಕೈಗೆ ಎಲ್ಲ ಕವರ್ ಹಾಕೊಂಡು ಎಲ್ಲದೂ ಉಗ್ಗಬೇಕು. ಆಮೇಲೆ ಏನ್ ಮಾಡಕ, ಉಗ್ಗಿದ ಮೇಲೆ ಮರುದಿವ್ಸ ರೂಟರ್ ಏನ್ ಹೊಡೆದಿರ್ತೀವಿ ನೋಡು, ಅದನ್ನ ಮತ್ತೊಮ್ಮೆ ರೂಟರ್ ಹೊಡೆದು ಬಿಡ್ಬೇಕು.
ಅಂದ್ರೆ ಒಂದೇ ಸರ ರೂಟ್ ಹೊಡೆದು ಆಮೇಲೆ ಹಿಂಗ ಸಿಂಗಲ್ ಸೂಪರ್ ಫಾಸ್ಫೇಟ್ ಅದ್ರ ಮೇಲೆ ಹೋಗ್ಬೇಕು.
ಒಳ್ಳೇದು ಉಗ್ಗಬೇಕು, ರೂಟರ್ ಹೊಡೆದು ಬಿಡಬೇಕು, ಹಾ ಮುಗ್ಬೇಕು.
ಉಗ್ಗಿಂದ ಮತ್ತೊಮ್ಮೆ ರು- ಅಂದ್ರೆ ಮಣ್ಣು ಮುಚ್ಚಬೇಕು ಇದನ್ನ.
ಆಮೇಲೆ ರೂಟರ್ ಹೊಡಿಬೇಕಾದ್ರ ಗಟ್ಟಿ ಇದೆಲ್ಲ ಭೂಮಿ ತೇವಾಂಶ ಇರ್ಬೇಕು. ತೇವಾಂಶ ಇದ್ರೆ ಇದು ಕೆಲಸ ಮಾಡುತ್ತೆ.
ಹ್ಮ್
ರೂಟರ್ ಹೊಡಿಬೇಕಾದ್ರೆ ಮತ್ತೆ ಭ- ಭೂಮಿ ಪಳ್ಳಾಗಬೇಕು. ಆಮೇಲೆ ಕಪ್ಪು ಭೂಮಿ ಇದ್ರೆ ತೊಂದ್ರೆ ಇಲ್ಲ, ತೇವಾಂಶ ಇರುತ್ತೆ. ಇದು ಮಸಾರಿ ಏನಂದ್ರೆ ತೇವಾಂಶ ಇತ್ತು, ಬಹಳ ಇತ್ತು ಈಗ ಒಂದು ವಾರದಿಂದ.
ಹ್ಮ್ ಹ್ಮ್ ಹ್ಮ್
ಈಗ ಎರಡನೇ ಸಲ ಹೊಡಿಬೇಕಾದ್ರೆ ಸ್ವಲ್ಪ ಇದೈತಿ. ಮಳೆ ಆತಪ್ಪ ಅಂದ್ರೆ ಅಗ್ದಿ ಕಂಪ್ಲೀಟ್ ಇದು ಡ್ರೈ ಆಗುತ್ತೆ. ಡ್ರೈ ಇದು ಏನು ಕಳಿತು ಬಿಡುತ್ತೆ ಇದು ಸೂಪರ್ ಫಾಸ್ಫೇಟಿಗೆ.
ಹ್ಮ್ ಹ್ಮ್
ಹಂಗಾಗಿ ನಾನೇನ್ ಮಾಡಿದೆ, ಈಗ ಎಲ್ಲದು ಏನ್ ಮಾಡಿದೆ ಇದ್ರಲ್ಲಿ ಸೇರಿಸಿ ಹದಿನೈದು ಚೀಲ ನಾಲ್ಕು ಎಕರೆ ಐತಿ, ಆ ಇಪ್ಪತ್ತು ಚೀಲ ಹಾಕ್ಬೇಕೈತಿ. ನಾನು ಹದಿನಾ ಹದಿನೈದು ಚೀಲ ಹಾಕೀನಿ. ಹದಿನೈದು ಚೀಲ ಹದಿನೈದು ಚೀಲ ಹಾಕೀನಿ, ಇಪ್ಪತ್ತು ಚೀಲ ಹಾಕಿ ನಾನು ನಾಲ್ಕು ಚೀಲ ಹಾಕೀನಿ.
ನಾಲ್ಕು ಎಕರೆಗೆ ಹದಿನೈದು ಚೀಲ, ಇಪ್ಪತ್ತು ಚೀಲ ಹಾಕ್ಬೇಕಾದ್ರೆ ಎಕರೆಗೆ ಐದು ಚೀಲ ಹಾಕ್ಬೇಕು.
ನಾಲ್ಕು ಚೀಲ ಹಾಕಿ ಕಂಪ್ಲೀಟ್ ಇದು ರೂಟ ಹೊಡೆದೀನಿ. ಇದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಇದರಲ್ಲಿ ಯಾವುದೋ ಒಂದು ಕ ಏನು ಏನು ಈ ತರ ದಂಟು, ಈ ತರ ಮೆಕ್ಕೆಜೋಳದ್ದು ಏನೇ ಇರಲಿ, ಅವೆಲ್ಲ ಪುಚ್ಚಾಯ್ತು ಏನಾರ ಇದ್ರು ಇದರಲ್ಲಿ ಇದು ನಾವು ಒಂದು ಅಥವಾ ಎರಡು ಮಳೆ ಆದ್ರೂ ಹೋಗುತ್ತೆ. ಆಮೇಲೆ ಈಗ ನಾವೀಗ ಇದನ್ನ ಏನ್ ಮಾಡಕ್ಕೆ ನೆಕ್ಸ್ಟ್ ನೆಕ್ಸ್ಟ್ ಎರಡನೇ ಬೆಳೆನ ನಾವು ಅವ್ರು ಹಾಕ್ಬೇಕಂತ ಮಾಡೀನಿ.
ಹ್ಮ್
ಸಾಲಿಂದ ಸಾಲಿಗೆ ಮೂರು ಫೀಟ್, ಆಮೇಲೆ ಗಿಡದಿಂದ ಗಿಡಕ್ಕೆ ಒಂದು ಫೀಟ್ ಅಂತ ಇಟ್ಕೊಂಡು ನಾವು ಹೋದ್ ಸಲ ಅಲ್ಲೇ ಮಾಡಿದ್ವಿ, ವಿಡಿಯೋನು ಮಾಡಿದ್ವಲ್ಲ. ಇವೆಲ್ಲ ಇಪ್ಪತ್ತು ದಿವಸ ಎರಡು ಮೂರು ಸಲ ನೀರು ಬಿಡೋದ್ರಾಗ ಇದೆಲ್ಲ ಏನು ಸೂಪರ್ ಫಾಸ್ಫೇಟ್ ಹಾಕೋದ್ರಿಂದ ಇವೆಲ್ಲ ಕಳೆತು ಆ ಬೇರ್ಗೆ ನಮ್ಮ ಇದ್ರ ಸಂಪೂರ್ಣ ಸಾವಯವ ಗೊಬ್ಬರ ಆಗುತ್ತೆ.
ಪೂರ್ಣ ಸಾವಯವ ಗೊಬ್ಬರ ಆಗ್ಬಿಡುತ್ತೆ.
ಆಮೇಲೆ ಡಿ ಎ ಪಿ ಯೂಸ್ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಈ ಸೂಪರ್ ಫಾಸ್ಫೇಟ್ ನೆಕ್ಸ್ಟ್ ಉತ್ಪತ್ತಿ ಆಗೋದು ರಂಜ ಇದು ಸಾರಜನಕ ಅಮೋನಿಯಮ್.
ಅಮೋನಿಯಂ ಗಂಧಕ
ಅದಕ್ಕೇನೈತಿ, ಇದಕ್ಕೆ ಡಿ ಎ ಪಿ ಬೀಜ ಗೊಬ್ಬರ ಹಾಕೋದ್ ಅವಶ್ಯಕತೆನೇ ಇಲ್ಲ ಎಣ್ಣೆ ಬೆಳೆಗೆ. ಸೂಪರ್ ಫಾಸ್ಫೇಟ್ ಹಾಕೋದ್ರಿಂದ ಎರಡು ಲಾಭ ಅದಾವ. ಒಂದು, ಇದರಲ್ಲಿ ಇರ್ತಕ್ಕಂಥ ಎಲ್ಲಾ ಕಸ ಕಡ್ಡಿಗಳು ಕಳಿತಾವು. ಎರಡನೇ,
ಒಂದು ಎಲ್ಲಿ ಹೊಲದಲ್ಲಿರುವಂತ ತ್ಯಾಜ್ಯಗಳೆಲ್ಲ ಕಳತ್ ಹೋಗ್ತೈತಿ.
ಎಲ್ಲಾ ತ್ಯಾಜ್ಯಗಳು ಕಳಿ ಕಳಿತಾವ. ಕಳಿತು ಏನಾಗುತ್ತೆ, ನಮ್ಗೆ ಹದಾಗತ್ತ ಮಣ್ಣು.
ಹ್ಮ್
ಎರಡನೇದು ಏನಾಗುತ್ತೆ, ನಾವು ಬೀಜ ಗೊಬ್ಬರನ ಯಾವುದೇ ಕಾರಣಕ್ಕೂ ಡಿ ಎ ಪಿ ಹಾಕ್ಬಾರ್ದು.
ಅಂದ್ರೆ ಇದನ್ನ ಹಾಕಿದ ನಂತರ ಎರಡನೇ ಹಾಕ ಇದ ಡಿ ಎ ಪಿ ಆಗುತ್ತೆ.
ಹಾಕಿದ ನಂತರ ಅದನ್ನ ಹಾಕ್ಬಾರ್ದು, ಯಾಕಂದ್ರೆ ಇದೇ ಡಿ ಎ ಪಿ. ಯಾ ಒಳ್ಳೆ ಭೂಮಿ ಸದ್ದ ನೋಡಕ್ ಹಿಂಗ್ ಕಳಿಸುತ್ತಲ್ಲ ದೋಸ್ತ.
ಹ್ಮ್
ಇನ್ನೊಂದ್ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಬಿಟ್ಟು ಒಂದೇ ಸಲ ಏನಾರ ಎತ್ತಿನ ಕುಂಟಿ ಹರಗಾಕ್ ಬಂದಾಗ ಅತ್ಯಂತ ಅತಿ ಒಂದೇ ಬೆಳೆ ಮಾಡೋ ಹೊತ್ನಾಗ ಹೆಂಗಿತ್ತು ಭೂಮಿ ಹಂಗಾಗತ್ತೆ, ಗ್ಯಾರಂಟಿ.
ಓ ಅಂದ್ರ ಇದ್ರಲ್ಲಿ ಏನು ತ್ಯಾಜ್ಯ ಇರ್ಲಾರ್ದಂಗ ಸೇಮ್ ಮಣ್ಣಾಗಿ ಬಿಟ್ಟಿರ್ತದೆ.
ಮತ್ತೆ ಅದ್ರಾಗ ಏನೂ ಇರೋದಿಲ್ಲ. ಭೂಮಿಯಲ್ಲಿ ಮಳೆ ಒಂದೇ ಮಳೆ ಭೂಮಿ ಸ್ಪರ್ಶ ಆದಾಗ, ಮಳೆ ಪ್ರಾರಂಭ ಒಂದೇ ಭೂಮಿ ಸ್ಪರ್ಶ ಆದಾಗ ಹೆಂಗ ವಾಸನೆ ಬರ್ತಾ, ಆ ಟೈಪ್ ಮಳೆ ಇದ್ದಾಗ ಏನಾರ ಇದು ನೀವು ಹದಿನೈದು ಇಪ್ಪತ್ತು ದಿವಸ ಆಗಿಂದ ನೀರಾವರಿ ಇತ್ತಪ್ಪ ಅಂದ್ರೆ ಇಪ್ಪತ್ತೈದು ದಿವಸಕ್ಕೆ ಇದು ಹಿಂಗೆ ವಾಸನೆ ಬರ್ತಾ, ಅಷ್ಟು ಸುಗಂಧ ವಾಸನೆ ಬರ್ತಿದ್ರಾಗ.
ಹ್ಮ್ ಓ ಅಂದ್ರ ಆ ಮಣ್ಣು
ತಿಪ್ಪಿಯಲ್ಲಿ ಕಳಿತಂತ ಗೊಬ್ಬರ ನಾವು ಕಳಿತಂತ ಹೆಂಗ ವಾಸನೆ ಬರ್ತಾ, ಆ ಟೈಪ್ ಸಹ ವಾಸನೆ ಬರ್ತಾ.
ಕಳತಂತದ್. ಹ್ಮ್ ಹ್ಮ್
ಯಾಕೆ ಬರ್ತಂದ್ರೆ ಸೂಪರ್ ಫಾಸ್ಫೇಟ್ ಕೆಲಸ ಮಾಡ್ತದಂತ ಲೆಕ್ಕ ಅದು.
ಕೆಲಸ ಮಾಡ ಆ ಹ್ಮ್
ಆದ್ರೆ ತೇವಾಂಶ ಇರ್ಬೇಕು, ತೇವಾಂಶ ಇದ್ರೆ ಅಷ್ಟು ಒಳ್ಳೆ ಇದು ಬರ್ತಾ.
ಬೇಗ ಬೇಗ ಕೊಳತ್ ಬಿಡುತ್ತೆ.
ಬೆಳೆ ಏನಾಯ್ತಾ ನೀವು ಬೇಕಾದ್ರೆ ಯೂಸ್ ಮಾಡಿ ನೋಡ್ರಿ. ನಂದೇನಾರ ಇದೆ ತಮ್ಮ ಯಾರು ಇವ್ರು ಹ್ಮ್ ಐವತ್ತು ಕೆಜಿ ಬ್ಯಾಗ್ ಇರುತ್ತ ಒಂದ್ ಇದು.
ಇದು ಎಷ್ಟು ಕೆಜಿ ಬ್ಯಾಗ್ ಬರ್ಬೋದು? ಐವತ್ತು ಐದು ಐವತ್ತು ಕೆ ಜಿಗೆ ಒಂದು ಐವತ್ತು ಕೆ ಜಿ ಪ್ಯಾಕೆಟ್ಗೆ ಎಷ್ಟು ರೇಟ್?
ಹೌದು, ಅವರು ಹೇಳೋದು ಮಾರ್ಕೆಟ್ನಾಗ ಈಗ ಆರ್ನೂರು ರೂಪಾಯಿ ಐತಿ. ಹೋದ್ ಸಲ ಐದ್ನೂರ ಐವತ್ತಿತ್ತು, ಈಗ ಒಂದ್ ಐವತ್ತು ರೂಪಾಯಿ ಜಾಸ್ತಿ,
ಆರ್ನೂರು ರೂಪಾಯಿ. ಅಂದ್ರೆ ಒಂದು ಡಿ ಎ ಪಿ ಒಂದ್ ಚೀಲ ಹಾಕಕ್ ಹೋದ್ರ ಹದಿನೈದು ನೂರು ರೂಪಾಯಿ.
ಹದಿನೈದು ನೂರು ಅದು ಸದ ಹದಿನೆಂಟುನೂರು ತನಕ ಐತಿ.
ಹ್ಮ್
ಎಷ್ಟಾಗುತ್ತೆ ಒಂದ್ ಡಿ ಎ ಪಿಗೆ? ಮೂರ್ ಚೀಲ ಬರುತ್ತ.
ಹ್ಮ್ ಹ್ಮ್ ಒಂದ್ ಒಂದು ಡಿ ಎ ಪಿ ಮೂರ್ ಚೀಲ ಬರ್ತದೆ
ಹಾ, ಮೂರ್ ಚೀಲ ಬೇಕು. ನೀವು ಡಿ ಎ ಪಿ ಯಾಕೆ ಯೂಸ್ ಮಾಡ್ತೀರಿ? ಡಿ ಎ ಪಿ ಕೆಲಸ ಮಾಡಿದ್ರೆ ಬರೀ ಗಿಡಕ್ಕಷ್ಟೇ.
ಬರೀ ಅಷ್ಟೇ.
ಇದು ಎರಡು ಕೆಲಸ ಮಾಡುತ್ತಲ್ಲ, ಒಂದು ಕಳಿತೈತಿ, ಮತ್ತೆ ಹೊಳ್ಳಿ ಡಿ ಎ ಪಿ ನಿಮ್ಗೆ ಗಿಡಕ್ಕೆ ಎಲ್ಲ ಕಳಿತೈತಿ.
ಇದು ಕೊಳಿತದೆ, ಕೃಷಿ ತ್ಯಾಜ್ಯ ಎಲ್ಲ ಕೊಳಿತೈತಿ, ಮತ್ತೆ
ಹಾ, ಎರಡನೇದು ಏನ್ ಮಾಡುತ್ತ, ಅದೇ ನಮ್ಗೆ ಬೀಜ ಗೊಬ್ಬರ ಹಾಕಿ ಅಂತ ಆಕತ್ತೆ.
ಅವಶ್ಯಕತೆನೇ ಇಲ್ಲ.
ಇದನ್ನ ಮಾಡ್ಬೋದಲ್ಲ, ಇನ್ನು ಒಂದ್ ಚೀಲ ಜಾಸ್ತಿ ಹಾಕ್ಬೇಕಷ್ಟೇ. ಮೂರಕ್ಕೆ ಬದ್ಲಿ ನಾಲ್ಕು ಹಾಕ್ಬಿಡ್ರಿ.
ಹ್ಮ್ ಹ್ಮ್
ನಿಮ್ಮ ಭೂಮಿ ಏನಾರ ಅದ್ರಲ್ಲಿ ಏನಾರ ಇದ್ರೆ ಇಪ್ಪತ್ತೈದು ದಿವ್ಸಕ್ಕೆ ಅಗ್ನಿ ಭೂಮಿ ಫಲವತ್ತತೆ ಆಗತ್ತೆ. ಆಮೇಲೆ ನಾವು
ಅಲ್ಲ ಮುಂದೆ ಎಡೆಗಡ್ಡೆ ಆಗಲಿ ಬಿತ್ತಕಾಲಿ ಏನು ತೊಂದ್ರೆ ಮಾಡಲ್ಲ ಮಣ್ಣಾಗ.
ಆಮೇಲೆ ರೈತರಿಗೆ ಏನ್ ಮಾಡಬೇಕು, ಅದರಲ್ಲಿ ಕೃಷಿ ಎಲ್ಲ ಕೆಲಸ ಮಾಡ್ಬೇಕು, ಏನು ಎಡಿಗಡ್ಡಿ ಹೊಡಿಬೇಕು. ನೀವು ಈ ಡಿ ಎ ಬೇಕಾದ್ರಿಂದ ಏನಾಗತ್ತೆ ಅಂದ್ರೆ ಅವು ಎಲ್ಲ ಕುಂಟಿ ಸಿಕ್ಕೊಂಡು ಒಳ್ಳೆ ಹರಗಕ್ಕಾಗೋದಿಲ್ಲ, ಕಳೆ ತೆಗಿಯಕ್ಕಾಗಲ್ಲ.
ಹ್ಮ್
ಅವು ಆಮೇಲೆ ಕೆಲವೊಂದು ನಾಟಿಗೆ ನಾ ಇವು ಏನೈತಿ ಗಿಡಗಳು ಹರಿದು ಬಿಡ್ತಾವ, ಕುಂಟಿ ಸಿಕ್ಕಂಡು ಇದು ಸಿಕ್ಕಂಡು.
ಹ್ಮ್ ಹ್ಮ್ ಹ್ಮ್
ಇದು ನಾವು ಹಾಕೋದ್ರಿಂದ ಏನಾಗುತ್ತೆ, ಎಲ್ಲವೂ ಕಲ್ತಿರೋದ್ರಿಂದ ಒಳ್ಳೆ ಹದ ಹರಗಕ ಪರಗಕ ಎಲ್ಲ ನಮ್ಮ ಕೃಷಿ ಚಟುವಟಿಕೆ ಮಾಡೋದಕ್ಕೆ ತೊಂದರೆ ಆಗೋದಿಲ್ಲ.
ಏನ್ ಕೊರತೆ
ಅದಕ್ಕೆ ಸೂಪರ್ ಫಾಸ್ಫೇಟ್ ದಯವಿಟ್ಟು ಎಲ್ಲರೂ ಯೂಸ್ ಮಾಡೋಕೆ ಏನ್ ತೊಂದ್ರೆ ಇಲ್ಲ.
ಹ್ಮ್
ಈಗ ನಾವ್ ಯಾಕಂದ್ರೆ ಹುಲ್ಲು ಇರ್ತೈತಿ, ಅದ್ರಾಗ ಮೆಕ್ಕೆಜೋಳದ ಇರ್ತೈತಿ, ಇದ್ರಾಗ ಎಲ್ಲದೈತಿ. ಈ ರೂಟ್ ಹೊಡೆದಿವಿ ಅನ್ನೋದಕ್ಕೆ ಇದೆಲ್ಲ ಚೆನ್ನಾಗಿ ಕಾಣುತ್ತೆ.
ಹ್ಮ್
ನನ್ನ ಈ ಸಲ ಜಾಸ್ತಿ ಮಳೆ ಇದಕ್ಕ ಅಳಿಜಿತ್ತು, ಮುಳ್ಳು ಚಜ್ಜಿತ್ತು, ಆಮೇಲೆ ಮೆಕ್ಕೆಜೋಳ ಐತಿ.
ಹ್ಮ್ ಹ್ಮ್
ಏನೇನ್ ಹುಟ್ಟಬೇಕು ಭೂಮಿಯಾಗ ಎಲ್ಲ ಹುಟ್ಟು ಬಿಡುತ್ತಿ. ಯಾಕಂದ್ರೆ ಮೆಕ್ಕೆಜೋಳ ತನ್ನ ಮೂರ್ ತಿಂಗಳ ನಂತರ ಯಾವಾಗ ಅದು ತನ್ನ ಡೌನ್ ಅಲ್ಲಿ ಅಂತ ಹೋಗುತ್ತ, ಹುಲ್ಲು ಇದು ಏನೈತಿ, ಇದು ಮಾಕ್ಕೆ ಅಂತ ಹೋಗುತ್ತ, ಆ ಕೆಳಗಡೆ ಇರೋದು ಜಾಸ್ತಿ ಆಕೆ ಅಂತ ಬರುತ್ತ.
ಎಲ್ಲಿ ಒಣದಾಗೆಲ್ಲ ಹುಲ್ಲೆಲ್ಲ ಹೇಳುತ್ತೆ. ಹ್ಮ್ ಹ್ಮ್
ಅದನ್ನ ಏನ್ ಮಾಡ್ಬೇಕ, ನಾವು ದಡಗ್ಗನಾಗ ಕೆಲಸ ಮಾಡಿ ಬೀಜ ಹೊರಕ್ ಆಗಲ್ಲ.
ಹ್ಮ್
ರೈತರಿಗೆ ಅದ ಹೇಳೋದು, ಬೀಜ ಹೊರಕ್ ಆಗಲ್ಲ ಅಂದ್ಬಿಟ್ರೆ ರೂಟ್ರ ಹೊಡ್ರಿ. ಇದನ್ನ ಏನ್ರ ಯೂಸ್ ಮಾಡಿದೆ ಯಾವ್ದು ಸೂಪರ್ ಫಾಸ್ಫೇಟ್ ನಾವ್ ಏನ್ ಯೂಸ್ ಮಾಡಿದ್ರ ಗ್ಯಾರಂಟಿ ಇಪ್ಪತ್ತು ದಿವಸ ನಿಮ್ಗ ಒಳ್ಳೆ ನಮ್ಮ ಅದೃಷ್ಟವಂತ ರೈತರಿಗೆ ಏನ್ರ ಏನಪ್ಪಾ ಹೇಳೋದೇನಂದ್ರ, ಹಸಿ ಇದ್ದಾಗ ಇದನ್ನ ಯೂಸ್ ಮಾಡ್ರಿ, ನಿಮ್ಗೆ ಇಪ್ಪ ಹದಿನೈದು ದಿವಸ ಬಿಟ್ರೆ ನಿಮ್ಗೆ ಬೀಜ ಊರ್ಕೇರಿ ಏನು ಇರೋದೇ ಇಲ್ಲ ಇದ್ರಾಗ ಗ್ಯಾರಂಟಿ.
ಸಿಂಗಲ್ ಸೂಪರ್ ಫಾಸ್ಫೇಟ್ ಹೊಲ ರೆಡಿ ಆಗುತ್ತೆ. ನೆಕ್ಸ್ಟ್ ಬಿ ನೆಕ್ಸ್ಟ್ ಬೀಜ ಏನ್ ಯಾವ್ದು ತಯಾರು ಮಾಡ್ಕೊಂಡ್ರಿ ಹೊಲಕ್ಕೆ?
ಇದಕ್ಕೆ ನಾ ಈಗ ಅವಳ ಮಾಡ್ಬೇಕಂತ ಮಾಡಿ ನೆಕ್ಸ್ಟ್.
ಹೌದಾ?
ಈಗ ಯಾಕೆ ಮೆಕ್ಕೆಜೋಳ ಆಯ್ತು, ಮತ್ತೆ ಮೆಕ್ಕೆಜೋಳ ಹಾಕಿದ್ರ ಮೆಕ್ಕೆಜೋಳ ಹಾಕ್ಬೋದು, ತೊಂದ್ರೆ ಇಲ್ಲ.
ಹಾಂ ಹಾಂ
ಆದ್ರ ಬಿ ಬದಲಾವಣೆ ಆಯ್ತು ಬೆಳೆಯಲ್ಲಿ.
ಬೆಳೆ ಬದಲಾವಣೆ
ನಮ್ಗ ರೈತರು ನಾವೇನ್ ಮಾಡಕ, ಬರೀ ಗೊಬ್ಬರ ಹಾಕೋದು ಬೀಜ ಹಾಕೋದು ಮುಖ್ಯ ಅಲ್ಲ, ಬೆಳೆ ಪರಿವರ್ತನೆ ಮಾಡ್ಬೇಕು. ಒಂದ್ ಬೆಳೆ ಆದ್ಮೇಲೆ ಇನ್ನೊಂದ್ ಬೆಳೆ ಅದನ್ನೇ ಹಾಕ್ಬಾರ್ದು. ಮೆಕ್ಕೆಜೋಳ ಹಾಕಿ ಒಂದ್ ಮೆಕ್ಕೆಜೋಳ ಹಾಕ್ಬಾರ್ದು, ಮೆಕ್ಕೆಜೋಳ ಹಾಕಿದ್ ಇನ್ನೊಂದ್ ಬೇರೆ ಹಾಕ್ಬೇಕು. ಈ ಸೂರ್ಯಕಾಂತಿ ಹಾಕ್ತಾರ, ಸೂರ್ಯಕಾಂತಿ ಹಾಕ್ಬೋದು ಅಥವಾ ಹುಳ್ಳ ಹಾಕ್ಬೋದು, ಸಜ್ಜಿ ಹಾಕ್ಬೋದು. ಒಟ್ಟ ಬೆಳೆಯನ್ನ ಬದಲಾವಣೆ ಮಾಡ್ರಿ.
ಅಲಸಂದೆ ಹಂಗಾಗಿ ನೀವು ಔಡ್ಲನ್ನ ಆಯ್ಕೆ ಮಾಡ್ಕೊಂಡ್ರಿ.
ಬೆಳೆಯನ್ನ ಬದಲಾವಣೆ ಮಾಡಿದ್ರೆ ನಾವೀಗ ಔಡ್ಲ ಆಯ್ಕೆ ಮಾಡೀನಿ. ಔಡ್ಲ ಪ್ಲಸ್ ಇನ್ನೊಂದು ಆ ಇನ್ನ ಏನ ಯಾವ್ದಿದು ಪಾಪ್ಕಾರ್ನ್ ಹಾಕ್ಬೇಕಂತ ಮಾಡೀನಿ. ಒಂದು ಬೀಜ ಅದು ನಿಮಗೆ ಇನ್ನೊಂದು ವಿಡಿಯೋ ಮಸ್ತ್ ಕೊಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಬೀಜ ಎರಡು ಫೀಟಿಗೆ ಒಂದು ಔಡ್ಲ ಇಡ್ತೀನಿ, ಅದರಲ್ಲಿ ಒಂದು ಮೆಕ್ಕೆಜೋಳ ಇಡ್ತೀನಿ.
ಹ್ಮ್ ಹ್ಮ್
ಒಂದು ಫೀಟಿಗೆ ಒಂದು, ಒಂದು ಫೀಟಿಗೆ ಒಂದು, ಒಂದು ಬೀಜ ಅದು, ಒಂದು ಬೀಜ ಅದು.
ಹ್ಮ್
ಇದು ಮೂರು ತಿಂಗಳಿಗೆ ಬರುತ್ತೆ, ಅದು ನಾಲ್ಕು ತಿಂಗಳಿಗೆ ಬರುತ್ತೆ.
ಹ್ಮ್
ಇದು ಎರಡೂವರೆ ತಿಂಗಳಿಗೆ ಇದೇನೈತಿ ಜೂಟಕ್ಕೆ ಹೊಯ್ಕೊಂಡ್ಬಿಡ್ಬೇಕು, ಯಾವುದು ಮೆಕ್ಕೆಜೋಳದ್ದು.
ಮೆಕ್ಕೆಜೋಳ. ಹ್ಮ್
ಅದೇನೈತಿ ತನ್ನ ತಲೆ ಇರುತ್ತೆ. ನಮ್ದೇನು ಕೃಷಿ ಖರ್ಚು ಕಡಿಮೆ ಮಾಡೋದು. ಅದು ಒಂದು ಎಕರೆಗೆ ಹತ್ತ ಬಕೆಟ್ ಒಂದು ಕೃಷಿ ನಾವೇ ಮಾಡಿದಂತ ಖರ್ಚು ಬರ್ಬೇಕು, ಇನ್ನೊಂದು ನಮ್ಗೆ ಲಾಭ ಬರ್ಬೇಕು.
ಅಂದ್ರ ಎರಡೆರಡು ಬೆಳೆಗಳನ್ನ ಹಾಕಿದಾಗ ನಮಗ ಲಾಭ ಕೊಡು.
ಹಂಗಾಗಿ ನಾನೇನ್ ಮಾಡೀನಿ, ಎರಡು ಫೀಟಿಗೆ ಒಂದು ಔಡ್ಲ ಇಡ್ತೀನಿ. ಒಂದ್ ಫೀಟಿಗೆ ಒಂದು ಏನೈತಿ ಎರಡರ ನಡುವೆ, ಎರಡು ಫೀಟಿನ ನಡುವೆ, ಇದು ಫೀಟಿಂದ ಒಂದರಿಂದ ಒಂದು ಬೀಜನ ಅಂತಲೇ ಎರಡು ಫೀಟ್, ಇದ್ರ ನಡುವೆ ಒಂದು ಏನಿರುತ್ತೆ ಮೆಕ್ಕೆಜೋಳ ಇಡುತ್ತೆ.
ಹ್ಮ್ ಮೆಕ್ಕೆಜೋಳ
ಪ್ರತಿ ಅದ್ರಂಗೆ ಇಟ್ಕೊಂತ ಹೋಗ್ತೀನಿ. ಎರಡು ಫೀಟಿಗೆ ಒಂದು ಔಡ್ಲ, ಒಂದ್ ಫೀಟಿಗೆ ಒಂದು, ಇದು ಎರಡರ ನಡುವೆ ಒಂದು ಮೆಕ್ಕೆಜೋಳ ಒಳ್ಳೆ ಬರ್ತಾ.
ಹ್ಮ್ ಮತ್ತೆ ಅಂತರ ಆಗಿರುತ್ತೆ, ಒಳ್ಳೆ ತೆನೆನೂ ಬರುತ್ತೆ.
ಆಮೇಲೆ ಡಿಸ್ಟೆನ್ಸ್ ಮೂರ್ ಫೀಟ್ ಇರುತ್ತೆ.
ಹ್ಮ್
ನಮ್ಮ ಉದ್ದೇಶ ಇಷ್ಟೇ, ಇದ್ರ ಎಕರೆಗ ನಾಲ್ಕು ಕ್ವಿಂಟಲ್ ಬರ್ಲಿ, ಐದು ಕ್ವಿಂಟಲ್ ಬರ್ಲಿ ಪಾಪ್ಕಾರ್ನ್ ಬರುತ್ತೆ.
ಹ್ಮ್
ಅದು ಏನ್ ಮಾರ್ಕೆಟ್ನ ರೇಟ್ ಇರುತ್ತೆ, ಇದು ಮಾಡಿದಂತ ಖರ್ಚು ಅದ್ರ ಬರ ಬರ್ಬೇಕು, ಗ್ಯಾರಂಟಿ ಬರುತ್ತೆ.
ಗ್ಯಾರಂಟಿ ಬರುತ್ತೆ,
ಇದೇನೈತಲ್ಲ ಔಡ್ಲ ಬರೋಂಥದ್ದು ಇದು ಲಾಭ ಆಗ್ಬೇಕು, ಲಾಭ ಆಗ್ಬೇಕಂತ ಈಗ ನಾನು ಒಬ್ಬ ಮಾಡಿದ್ರು, ನಾನು ಯೂಟ್ಯೂಬ್ನೇ ನೋಡಿದ್ದೆ ಒಂದು, ನಾನು ಅದಕ್ಕೆ ಮಾಡ್ಬೇಕಂತಂದು ಅವನು ಮಾಡಿದ್ದು ಅವ್ನು ಕೇಳೀನಿ, ಆ ಟೀಮ್ ನಾನು ಮಾಡ್ಬೇಕಂತಂದಿನಿ.
ಅಷ್ಟು ಕೈಯ ಲಾಭ ಆಗುತ್ತೆ. ಹ್ಮ್
ನೀವು ಮಾಡ್ಬೋದು ನೋಡ್ರಿ. ಒಂದು ಔಡ್ಲ ಔಡ್ಲ ನಡುವೆ ನಾವು ಏನಾರ ಮಾಡ್ಬೋದು.
ಹ್ಮ್
ಸೂರ್ಯಕಾಂತಿ ಮಾಡ್ಬೇಡ್ರಿ. ಸೂರ್ಯಕಾಂತಿ ಏನಾಗುತ್ತೆ, ಸ್ವಲ್ಪ ಕಾವು ಅಂತಾರ.
ಹ್ಮ್
ಇದು ಮೆಕ್ಕೆಜೋಳ ನಡೀತೈತಿ, ಸಜ್ಜಿ ನಡೀತೈತಿ. ಎರಡು ನಡಿ ಬಂದು ಸಜ್ಜಿನ ತೆನಿಕ್ ಹೋಗ್ಕೊಂಬಿಟ್ಟು ಅಲ್ಲೇ ಬಿಟ್ಟು ಬಿಡ್ಬೋದು.
ಹ್ಮ್
ಸಜ್ಜಿ ಮಾಡ್ಬೋದು, ಹುಲ್ಲು ನಡುವೆ ಮೆಕ್ಕೆಜೋಳ ಮಾಡ್ಬೋದು. ಆಮೇಲೆ ಅಲಸಂದಿ ಅಲಸಂದಿ ಬಲಸಂದಿ ನಡೆಯೋದಿಲ್ಲ, ಯಾಕಂದ್ರೆ ದೊಡ್ಡ ಗಿಡ ಬಿಡುತ್ತೆ, ಅದೆಲ್ಲ ಕಾಯಿ ಹರಿಯಕ್ಕಾಗಲ್ಲ. ನಾನು ಅಂಕರ್ ಈಗ ಹುಲ್ಲು ನಡುವೆ ಒಂದು ಮೆಕ್ಕೆಜೋಳ ಅದು ಪಾಪಕಾರ ಇಡ್ಬೇಕಂತ ಮಾಡೀನಿ. ಉದ್ದೇಶ ಇಷ್ಟೇ, ಖರ್ಚು ಒಂದು ಬೆಳೆ ತೆಗಿಬೇಕು, ಒಂದು ಲಾಭ ಆಗ್ಬೇಕು, ಮಿಶ್ರ ಬೆಳೆ ಮಾಡ್ಬೇಕಂತ ಮಾಡೀನಿ.
ಲಾಭ.
ನೋಡಿ ಇಷ್ಟ ಹಂಗಾರ ಐತಿ. ನಿಮ್ಗೇನು ಸರಿ ಅನ್ಸಿದ್ರೆ ಇದು ಮಾಡ್ರಿ. ನನ್ನ ಅನುಭವ ಅಂಕರ ನಾನೀಗೆಲ್ಲ ನಾಲ್ಕೈದು ವರ್ಷ ಆಯ್ತು ಇದು P S P powder use ಮಾಡೋದ್ರಿಂದ.
S S P
S S P powder ಒಳ್ಳೆ ರಿಸಲ್ಟ್ ಐತಿ, ನೀವು ಅದನ್ನ ಉಪಯೋಗ ಮಾಡುವಂತ ನನ್ನ ವಿನಂತಿ.
ಸ್ನೇಹಿತರೆ, ಈಗ ಈಗಾಗಲೇ ಒಂದು ಮೆಕ್ಕೆಜೋಳ ಬೆಳೆ ತೆಗೆದು ಕೇವಲ ಎರಡು ಅಥವಾ ಮೂರು ಸತ್ತು ಒಂದು ಸಾರಿ ರೂಟ್ರ್ ಹೊಡೆದ್ರ, ರೂಟ್ರ್ ಹೊಡೆದ ನಂತರ ಎಕರೆಗೆ ನಾಲ್ಕು ಚೀಲಂಗ ಸಿಂಗಲ್ ಸೂಪರ್ ಫಾಸ್ಫೇಟ್ ಇದನ್ನ ಉಗ್ಗೋದ್ರಿಂದ ಏನಾಗುತ್ತೆ ಅಂತಂದ್ರೆ, ನಮ್ಮ ಸ್ನೇಹಿತರು ಹೇಳಿದ ಪ್ರಕಾರ ಬೇಗ ಇದರಲ್ಲಿರುವ ಕೃಷಿ ತ್ಯಾಜ್ಯಗಳು ಕಂಪ್ಲೀಟ್ ಆಗಿ ಕಳ್ತೋಗ್ತೈತಿ.
ಒಂದು ವಾರ
ಆಮೇಲೆ ಯಾವುದೇ ನಾವು ಮುಂದಿನ ಬೆಳೆ ಬಿತ್ತನೆ ಮಾಡೋದಕ್ಕಾಗ್ಲಿ ಆ ಯಾವುದೇ ನಮಗೆ ತೊಂದರೆ ಆಗಲ್ಲ. ಜೊತೆಗೆ ಒಳ್ಳೆ ಗೊಬ್ಬರ ಆಗುತ್ತೆ. ನಾವು ನೆಕ್ಸ್ಟ್ ಬೀಜ ಗೊಬ್ಬರ ಆಗಿ ನಾವು ನಾವು ಏನು ನಾವು ಫರ್ಟಿಲೈಸರ್ ಬಳಸ್ತೀವಿ ಅದು ಡಿ ಎ ಪಿನ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಈ ಸಿಂಗಲ್ ಸೂಪರ್ ಫಾಸ್ಫೇಟ್ ಬಳಸಿದ್ದರಿಂದ ನಮ್ಗೆ ಏನಾಗುತ್ತಪ್ಪ ಅಂತಂದ್ರೆ ಅಲ್ಲಿ ಬರುವಂಥ ಶಕ್ತಿ ಅಲ್ಲಿ ಸಿಕ್ಕುತ್ತಾ ಅಂತ ಹೇಳ್ತಾರೆ. ಜೊತೆಗೆ ಅವ್ರು ಏನು ಮಾಡ್ತಾರ, ಮತ್ತೊಂದು ಐಡಿಯಾ ಕೊಟ್ಟರು, ಕೇವಲ ಒಂದೇ ಅಲ್ಲ, ಇದರಿಂದ ನಮ್ಗೆ ಏನಾಯ್ತು ಒಂದು ಗೊಬ್ಬರ ಸಿಕ್ತಿ, ಜೊತೆಗೆ ಕಳಿತೈತಿ, ಎಲ್ಲಾ ತ್ಯಾಜ್ಯಗಳು ಕಳಿತೈತಿ. ಅಂದ್ರೆ ನಮ್ದು ಯಾವ್ದೋ ಹುಲ್ ಬೀಜ ಬೆಳೆದಿರ್ಲಿ ಎಲ್ಲ ಕಳ್ತೋಗುತ್ತೆ. ಜೊತೆಗೆ ಅವ್ರು ಏನ್ ಹೇಳಿದ್ರು, ನೆಕ್ಸ್ಟ್ ಅವಳಕ್ಕೆ ರೆಡಿ ಮಾಡ್ತೀನಿ ಅಂತಂದ್ರೆ ಅವಳದಾಗ ಏನ್ ಮಾಡಿದ್ರೆ ಮಲ್ಟಿಯಾಗಿ ಎರಡು ನಾನು ಒಂದು ಅಂತರ ಬೆಳೆಯಾಗ ಅಂದ್ರೆ ಎರಡು ಬೆಳೆಗಳನ್ನು ಬೆಳಿತೀನಿ. ಒಂದು ಮೆಕ್ಕೆಜೋಳ ಜೊತೆಗೆ ಔಡ್ಲ, ಔಡ್ಲ ಮತ್ತು ಮೆಕ್ಕೆಜೋಳ ಬೆಳೆ ಅವ್ರು ಮಾಡಿದ ಕೂಡಲೇ ಬಂದು ನಿಮ್ಗೆ ಮಾಹಿತಿ ಕೊಡ್ತೀನಿ. ಅವ್ರು ಅದ್ರ ಲಾಭನೇ ಹೇಳಿದ್ರು ಏನಂದ್ರೆ, ಕೇವಲ ನಾನು ಒಂದು ಔಡ್ಲ ಮತ್ತು ಮೆಕ್ಕೆಜೋಳ ಮಧ್ಯೆ ಇಡೋದ್ರಿಂದ ನನಗೇನಾಗುತ್ತೆ ಅದ್ರ ಖರ್ಚು ಅಂದ್ರೆ ನಾವು ಮಾಡಿದ್ದ ಔಡ್ಲ ಬೀಜ ಆಗಿರ್ಬೋದು, ಬೇರೆ ಬೇರೆ ಏನೇ ಖರ್ಚು ಅದು ಪಾಪ್ಕಾರ್ನ ನನಗೆ ತೆಗೆದು ಕೊಡುತ್ತೆ.
ಗೊಬ್ಬರ ಆಗಿರೋ.
ನೆಕ್ಸ್ಟ್ ನನಗೆ ಬರೋದೆಲ್ಲ ನಿವ್ವಳ ಲಾಭ ಔಡ್ಲಾಗಿರಲಿ ಅನ್ನೋದು ನಂದು ಕಾನ್ಸೆಪ್ಟ್ ಅಂತ ಹೇಳ್ತಾರೆ. ಈ ನಮ್ಮ ಸ್ನೇಹಿತರ ವಿಡಿಯೋಗಳನ್ನ ನೀವು ಸಾಕಷ್ಟು ನೀವು ಅವ್ರನ್ನ ನೋಡಿರಿ, ಜೊತೆಗೆ ಅವ್ರಿಗೆಲ್ಲದಕ್ಕೂ ನೀವು ಸಪೋರ್ಟ್ ಮಾಡಿರಿ. ಮತ್ತೊಂದು ವಿಡಿಯೋ ಅವರು ಒಂದು ಒಳ್ಳೆ ನಮ್ಮೆಲ್ಲ ರೈತರಿಗಾಗಿ ಕೊಟ್ಟಾರ. ಈ ವಿಡಿಯೋ ನಿಮಗೆ ಲೈಕ್ ಆಗುತ್ತಾ ಅಂತ ಅನ್ಕೊಂಡಿನಿ, ಲೈಕ್ ಮಾಡಲೇಬೇಕಂತ ನಾನು ಅನ್ಕೊಂಡಿನಿ. ಲೈಕ್ ಮಾಡಿ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡೋದು ಮರಿಬೇಡ್ರಿ. ಮತ್ತು ಮುಂದಿನ ಯುವಕರಿಗೆ ಇದು you video useful ಆಗುತ್ತಾ ಅಂತ ನಾನು ಹೇಳ್ತೀನಿ.